ಗಂಡಸಿದ್ರು ಓಡೋಣ ಇದು. ಮಂಡ್ಯದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾದೇಗೌಡ ಸರು, ನಾನು ರವಿ ಅಣ್ಣನ ವಿನಂತಿಸ್ತೀನಿ. ಮಧು ಅಣ್ಣವರು MLC ಇದ್ದಾರೆ, ನಾನು ಶಾಸಕನಿದ್ದೀನಿ, ಮೂರು ಜನ ಮುಖ್ಯಮಂತ್ರಿಗಳು ವಿನಂತಿಸ್ತೀವಿ, ಮಾದೇಗೌಡ ಸಾಹೇಬರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು. ಬೆಂಗಳೂರಲ್ಲಿ ಸಂಸ್ಥೆ ನಡೆಸೋದು ತುಂಬ ಈಸಿ, ಯಾಕೆಂದ್ರೆ ಫೀಸ್ ಜಾಸ್ತಿ ಕೊಡ್ತಾರೆ, ನಡೆಸ್ತೀವಿ. ಹಳ್ಳಿಯಲ್ಲಿ ಬಂದು 14,000 ಜನ ಸಾಕೋದಿದೆ ಅಲ್ಲ, ಇದು ಮನ್ಸಲ್ಲಿ ಏನಾದ್ರೂ ಮಾಡಬೇಕು ಅಂತಿದ್ರೆ ಮಾತ್ರ ಆಗೋ ಕೆಲಸ. ಎನಿಯಾವ್, ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ, ಚಿಕ್ಕಬಳ್ಳಾಪುರದ ಶಾಸಕ, ಕರ್ನಾಟಕ ಟ್ರಾಲ್ ಪೇಜ್ಗಳ ಕ್ರಶು, ಬೈಕೊಳ್ಳೋರ್ಗೆ ಮೆಟೀರಿಯಲ್ಲು, ಹೊಗಳೋರ್ಗೆ ಕಂಟೆಂಟು. ಬಹಳಷ್ಟು ಜನ ಯಂಗ್ಸ್ಟರ್ಸ್ ಇದ್ದೀರಾ, ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ ಅಂತ. ಕೆಲವರು ಹುಡುಗರು ಕೇಳ್ತಾ ಇರ್ತಾರೆ, ಪ್ರದೀಪಣ್ಣ ನಾನು ಡಾಕ್ಟರ್ ಆಗ್ಬೇಕು, ನಾನು ಕಷ್ಟಪಟ್ಟು ಓದ್ತೀನಿ. ಇನ್ನು ಕೆಲವ್ರು ಕೇಳ್ತಾರೆ, ಸರ್ ಹೋಗಿ ಸರ್ MBBS engineering ಡಿಗ್ರಿಗೆ ಸೇರಿದ್ದೀನಿ, ಫೇಲ್ ಆಗಿ ಹೋಗ್ತಿದ್ದೀನಿ, ಒಂದೊಂದ್ಸಲ ಸತ್ತೋಗ್ಬೇಕು ಅನ್ಸುತ್ತೆ. ಸತ್ತೋಗ್ಬೇಡಲೇ, ಮತ್ತೆ ಹುಟ್ಟಿದ್ರೆ LKGಯಿಂದ ಆಗ್ಬಿಡ್ತಾರೆ ಹೇಳ್ತಾ ಇದ್ದೀನಿ. ಬೇಕಾ? ಈವಾಗಲೇ CBSE ಓದಕ್ಕಾಗ್ತಾ ಇಲ್ಲ, ಮತ್ತೆ ಹೋದ್ರೆ LKGಯಿಂದ ಆಗ್ಬಿಡ್ತಾರೆ. ಆ ಕಾರಣಕ್ಕೆ ಇವತ್ತು ಯಾವತ್ತಾದ್ರೂ ನಿನಗೆ ಬೇಜಾರಾದ್ರೆ ಸ್ವಲ್ಪ ಕಷ್ಟಪಟ್ಟು ಓದ್ಬಿಡಷ್ಟೇ ಮಗ. ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದ್ಬೇಕು. ಹಂಗ್ ಓದಂಗಿದ್ರೆ ಸೀರಿಯಸ್ ಆಗೋದು, ಇಲ್ಲ ಅಂದ್ರೆ ದೊಡ್ಡದಾಗಿ ಕನಸು ಕಾಣಕ್ ಹೋಗ್ಬೇಡ. ಲಾಸ್ಟಲ್ಲಿ ಚಪ್ಪಾಳೆ ಹೊಡಿಯೋಣ, ಡೈಲಾಗ್ಸ್ ತುಂಬಾ ಇದೆ. ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಮಾದೇಗೌಡರಾಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯ ಅಂತ. ಆ ಫೋರ್ಸ್ ಇಲ್ಲ ಅಂದ್ರೆ ಜೀವನದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಇನ್ನು ಬಹಳಷ್ಟು ಜನ ಹುಡುಗರು ಲೈಫಲ್ಲಿ ಒಬ್ಬನಿಗೂ ಕ್ಲಾರಿಟಿ ಇರಲ್ಲ ಗುರು. ಬೈಕ್ ಎತ್ಕೊಂಡು 140ಯಲ್ಲಿ ಬಿಲ್ಡಪ್ ಕೊಡ್ತೀಯ. ಬಿಲ್ಡಪ್ ಕೊಡಬೇಕು ಅಂದ್ರೆ 40ಯಲ್ಲಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲದೆ ಇರೋ ಜನ್ರೇಷನಲ್ಲಿ ಬೆಳೀತಾ ಇದ್ದೀವಿ. ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದಿಷ್ಟೇ, ಲೈಫಲ್ಲಿ ಏನಾದರೂ ಅನ್ಕೊಂಡ್ರೆ ಒಂದು 5-10 ವರ್ಷ ಶ್ರದ್ಧೆಯಿಂದ ದುಡೀರಿ, ಕಷ್ಟಪಟ್ಟು ದುಡೀರಿ. ಸರ್ ಹೋಗಿ ಸರ್, ಆಗ್ಲೆಲ್ಲ ಕ್ಲಾಸ್ ಕೇಳೋದು ಬೇಜಾರಾಗಿತ್ತೆ, 9:30ಗೆ ಸ್ಕೂಲ್ ಬೆಲ್ಲು ಬೇಜಾರು ತರಿಸಿದ್ರೆ 4:30ಗೆ ಅದೇ ಸ್ಕೂಲ್ ಬೆಲ್ಲು ಖುಷಿ ಕೊಡುತ್ತೆ ಮಗ. ಟೈಮು ಎಲ್ಲವನ್ನು ಬದಲಾಯಿಸ್ಬಿಡುತ್ತೆ, ಕಾಲ ಎಲ್ಲವನ್ನು ಬದಲಾಯಿಸುತ್ತೆ. ಬಹಳಷ್ಟು ಜನ ಹುಡುಗರು ಹುಡುಗಿರ್ದು ಒಂದೇ ಕ್ವಶನ್, ಅಣ್ಣ ನಾನು ಓದಿ ಚೆನ್ನಾಗಿ ಓದಿ ರ್ಯಾಂಕ್ ಬರಬೇಕು ಅಂತ ಆಸೆ ಆಗುತ್ತೆ, ಆದರೆ ಓದಕ್ಕೆ ಕುತ್ಕೊಂಡ್ರೆ ತಲೆಗತ್ತಲ್ಲ. ಈ ಏಜಲ್ಲಾದರೂ ಗೋಲ್ ಇಟ್ಕೋ ಮಗನೇ, ಗೋಲ್ ಇಟ್ಕೋ. ಈ ಏಜಲ್ಲಾದರೂ ಕ್ಲಾರಿಟಿ ಇಟ್ಕೋ. ಸರ್ ಕ್ಲಾರಿಟಿ ಇಟ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಸರ್? ಲೈಫಲ್ಲಿ ಒಬ್ಬನ ಕ್ಲಾರಿಟಿ ಇರುತ್ತೆ, ಅವನಿಗೆ ದುಡಿಬೇಕಾಗುತ್ತೆ. ಲೈಫಲ್ಲಿ ಒಬ್ಬನ ಗೋಲ್ ಇರುತ್ತೆ, ಆ ಗೋಲ್ಗೆ ದುಡಿಬೇಕಾಗುತ್ತೆ. ಇಲ್ಲಿ ತುಂಬ ಜನ ಪೋಷಕರು ಇದ್ದೀರಾ, ಪೇರೆಂಟ್ಸ್ ಇದ್ದೀರಾ. ಅಪ್ಪ ಅಮ್ಮ ಬಗ್ಗೆ ತುಂಬ ದೊಡ್ಡ ಕನಸುಗಳಿರುತ್ತೆ. ಆದರೂ ನಮ್ಮ ಬಾಧೆ ಏನಂದ್ರೆ ನಾವು ಅಪ್ಪ ಅಮ್ಮ ಮಾತು ಕೇಳಲ್ಲ. ವಯಸ್ಸಿಗೆ ಬಂದಿದ್ದ ತಕ್ಷಣ ನಾವ್ಯಾರು ತಂದೆ ತಾಯಿ ಮಾತು ಕೇಳಲ್ಲ. ಅವ್ರಿಂಥ ಕೋರ್ಸ್ಗೆ ಹೋಗು ಅಂದ್ರೆ ಕೇಳಲ್ಲ. ಇನ್ನು ಜನ್ರೇಷನ್ ಪ್ರಾಬ್ಲಮ್ ಏನು ಅಂದ್ರೆ ತುಂಬ ಜನದ್ದು ಏನೋ ಅಚೀವ್ ಮಾಡಬೇಕು ಅಂತ ದೊಡ್ಡ ಆಸೆ ಇರುತ್ತೆ, ಸಣ್ಣ ಪುಟ್ಟ ವಿಚಾರಕ್ಕೂ ಭಯ ಬಿದ್ದು ಹೋಗ್ತೀವಿ. ಇನ್ನು ಕೆಲವರು ಹುಡುಗರು ಸೂಸೈಡ್ ಮಾಡಿಕೊಂಡು ಭಾಳಷ್ಟು ಜನ ಹುಡುಗಿರು ಡಿಪ್ರೆಸ್ ಆಗಿ ಹೋಗ್ತಾರೆ. ತುಂಬ ಜನ ಹುಡುಗಿರ್ಗೆ ಒಂದು ಫಿಲಾಸಫಿ ಗೊತ್ತಿರ್ಬೇಕಮ್ಮ, ನಿನ್ನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಗಂಡಸಿದ್ರೆ ಅದು ನಿಮ್ಮಪ್ಪ ಮಾತ್ರ. ಹುಡುಗಿರ್ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಗಂಡಸು ಅಪ್ಪ ಮಾತ್ರ. ಹುಡುಗನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಹೆಂಗಸಿದ್ರೆ ಅದು ತಾಯಿ ಮಾತ್ರ. ಮದುವೆ ಆಗಿರೋ ಗೊತ್ತಾಗುತ್ತೆ. ಹಾ, ಮದುವೆ ಆಗ್ರಿ ಗೊತ್ತಾಗುತ್ತೆ ನಿಮ್ಮಮ್ಮ ಎಷ್ಟು ಗ್ರೇಟು ಅಂತ. ನಿನಗೆ ಮದುವೆ ಆಗ್ಬೇಕು ಮಗನೇ. ನಿಮ್ಮಮ್ಮ ವ್ಯಾಲ್ಯೂ ಗೊತ್ತಾಗಲ್ಲ. ನಿಮ್ಮಮ್ಮ ನೀನು ಎಷ್ಟೊತ್ತಿಗೆ ಮನೆಗೆ ಹೋದ್ರೂ ಊಟ ಬಡಿಸ್ತಾಳೆ, ಏನೋ ಯಾಕೋ ಲೇಟು ಅಷ್ಟೇ ಅನ್ನೋದು. ನಿನ್ನ ಹೆಂಡ್ತಿ ಮೂತಿ 2 ದಿನ ಆ ಕಡೆಯಿಂದ ಈ ಕಡೆಗೆ ತಿರುಗಿಸ್ತಾಳೆ ನಿನ್ನ ಮನೆಗೆ ಲೇಟ್ ಹೋದ್ರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹುಡುಗಿರಿಗೆ ಹುಡುಗರಿಗೆ ನಿಮ್ಮ ತಂದೆ ತಾಯಿ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಹುಡುಗಿರೊಂದು ಫಿಲಾಸಫಿನ ಮರ್ತಿರ್ತೀರಾ. ನಿಮ್ಮ ತಾಯಿ ನಿನ್ನ ಸಕ್ಸಸ್ಸಿಂದ ಇದ್ದಾಳಮ್ಮ ರೀ, ಇಂಥ ಸ್ಕೂಲ್ಗೆ ಅವಳನ್ನ ಹಾಕಿ ಅಂತ ಹೇಳೋದು ನಿಮ್ಮಮ್ಮ, ಆದರೆ ಸ್ಕೂಲ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ. ಇಂಥ ಕಾಲೇಜ್ಗೆ ಹಾಕಿ ಅನ್ನೋದು ನಿಮ್ಮಮ್ಮ, ಕಾಲೇಜ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ. ಇಂಥ ಹುಡುಗ ಇರಲಿ ಅಂತ ಹೇಳೋದು ನಿಮ್ಮಮ್ಮ. ಚೌಲ್ಟ್ರಿಗೆ ಅಡ್ವಾನ್ಸು, ಅಡುಗೆ ಭಟ್ರಿಗೆ ಅಡ್ವಾನ್ಸು, ಮುತ್ತೂಟೋ ಮಣ್ಣಾಪುರಮಲ್ಲೋ ಲೋನ್ಗೆ ಅಪ್ಲೈ ಮಾಡೋದು ನಿಮ್ಮಪ್ಪ. ಮದುವೆಲ್ಲ ಆದ್ಮೇಲೆ ಬಡ್ಜೆಟ್ ಸಪೋರ್ಟ್ ಮಾಡಿದ್ರೆ, ಗಂಡನ ಮನೆ ಕಡೆ ಕಾರ್ ಇದ್ರೆ ಚೌಲ್ಟ್ರಿ ಹತ್ರ ಕಾರ್ ಬರುತ್ತೆ. ಹುಡುಗಿ ಕಾರ್ ಹತ್ಕೊಂಡು ಹೋಗುವಾಗ ಹುಡುಗಿ ಅಳ್ತಿರ್ತಾಳೆ, ಅಮ್ಮಗ್ ಭಯ, ನನ್ನ ಮಗಳನ್ನ ಇಷ್ಟು ಚೆನ್ನಾಗಿ ಸಾಕಿದ್ದೀನೇ, ಅವ್ನು ಕಟ್ಕೊಳ್ಳೋನ್ ಹೆಂಗ್ ಸಾಕ್ತಾನೋ ಅಂತ ಅಳ್ತಿರ್ತಾಳೆ. ದೂರದಲ್ಲಿ ನಿಮ್ಮಪ್ಪ ಸೈಲೆಂಟ್ ಆಗಿರ್ತಾರೆ. ಯಾಕೆ ಗೊತ್ತಾ? ಅಪ್ಪಿ ತಪ್ಪಿ ಅವ್ನ ಕೈ ಕೊಟ್ರೆ ಮತ್ತೆ ಯುವರಾಣಿ ತರ ಸಾಕ್ತೀನಿ ಹೋಗು ಮಗಳೇ ಅಂತ ಆ ಸೈಲೆನ್ಸಲ್ಲಿ ಮೆಸೇಜ್ ಇರುತ್ತೆ. ಆ ಸೈಲೆನ್ಸಲ್ಲಿ ಎಷ್ಟು ಜನ ಗಮನಿಸ್ತಾರೆ? ನನ್ನ ಸಕ್ಸಸ್ಸೇ ನನ್ನ ತಾಯಿ, ನನ್ನ ತಾಯಿ ಸಕ್ಸಸ್ಸೇ ನಮ್ಮ ತಂದೆ ಅಲ್ವಾ ಸರ್? ನೋಡಿದೀರಾ ಅಣ್ಣ, 80% ಹಾರ್ಟ್ ಅಟ್ಯಾಕ್ ಬರೋದು ಗಂಡಸರಿಗೆ, ಅಪ್ಪಂದ್ರಿಗೆ. ಯಾಕೆ ಗೊತ್ತಾ? ಹೆಂಡತಿಗೆ ಬೇಜಾರಾದ್ರೆ ಹಾಲಲ್ಲಿ ಕುತ್ಕೊಂಡು ಗಂಡನ ಮುಂದೆ ಅಳ್ತಾಳೆ, ರೀ ಹಿಂಗಾಗಿದೆ ಅಂತ. ಮಗಳಿಗೆ ಬೇಜಾರಾದ್ರೆ ಅಪ್ಪ ಅಮ್ಮ ಮುಂದೆ ಅಳ್ತಾಳೆ. ಯಾವ್ದಾದ್ರು ಮನೆಯಲ್ಲಿ ತಂದೆ ಕುತ್ಕೊಂಡು ಹೆಂಡತಿ ಮಕ್ಕಳ ಮುಂದೆ ಯಾವತ್ತಾದ್ರೂ ಕಣ್ಣೀರು ಹಾಕಿದ್ ನೋಡಿದೀರಣ್ಣ?
ನೋಡಕ್ ಚಾನ್ಸೇ ಇಲ್ಲ, ನೋಡಕ್ ಚಾನ್ಸೇ ಇಲ್ಲ. ಯಾಕೆಂದ್ರೆ ತುಂಬಾ ತ್ಯಾಗ ಮಾಡಿ ಫ್ಯಾಮಿಲಿ, ಫ್ಯೂಚರ್, ಮಕ್ಕಳು, ಭವಿಷ್ಯ, ಅವ್ರನ್ನ US ಅಲ್ಲಿ ಓದ್ಸೋಣ, ಒಳ್ಳೆ ಕೋರ್ಸ್ ಓದ್ಸೋಣ, ದುಡ್ದು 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 ಮಕ್ಕಳು ಅನ್ಕೊಂಡು ಬದುಕೋದು ತಂದೆ ಒಬ್ರೆ. ಮುಂಗಾರು ಮಳೆ ಪಿಕ್ಚರ್ ನೋಡ್ತಾ ಇರುವಾಗ ಅನಿಸುತ್ತದೆ ಯಾಕೋ ಇಂದು ಅಂತ ಹಾಡು ಕೇಳುವಾಗ ಕೈಕೊಟ್ಟು ಹುಡುಗಿಯನ್ನ ನೆನೆಸ್ಕೊಂಡಾಗ ಬೇಜಾರಾಗುತ್ತಣ. ಅದೇ ಜೋಗಿ ಪಿಕ್ಚರ್ ಕ್ಲೈಮ್ಯಾಕ್ಸ್ ಸಾಂಗು ಬೇಡುವೆನು ವರವನ್ನ ಕೇಳಿದ್ರೆ ಕಣ್ಣಂಚಲ್ ಕಣ್ಣೀರು ಬರುತ್ತಣ. ಆಶಿಕಿ 2 ಸಾಂಗ್ಸ್ ಚೆನ್ನಾಗೇ ಇದೆ, ಅತ್ತಿಲ್ಲ, ಅಪ್ಪ I love you ಪ ಅಂದ್ರೆ ಅಳು ಬಂದ್ಬಿಡುತ್ತಲ್ಲಮ್ಮ. ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋ ಯೋಗ್ಯತೆ ತಂದೆ ತಾಯಿಗಿಬ್ಬರಿಗೆ ಇರೋದು. ತುಂಬಾ ಜನಕ್ಕೆ ಗೊತ್ತಿಲ್ಲ. ನೀವೇನು ಅಂದ್ರೆ ಒಂದು ಲೆವೆಲ್ ಒಂದು 18-20 ವರ್ಷಕ್ಕೆ ಬಂದ್ರೆ ಯಾರು ನಿಮ್ಮ ಅಪ್ಪ ಅಮ್ಮ ಮಾತೇ ಕೇಳಲ್ಲ, ಎಲ್ಲ ಲಾರ್ಡ್ಗಳ ಥರ ಆಡ್ತೀವಿ ಮಗ. ಯಾಕೆ ಅಂದ್ರೆ ನಾನು ಯಾಕೆ ಪೇರೆಂಟ್ಸ್ ವ್ಯಾಲ್ಯೂ ಬಗ್ಗೆ ಮಾತಾಡ್ತೀನಿ ಅಂದ್ರೆ, ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡು ಬೆಳೆದಂಥ ಹುಡುಗ ನಾನು. ಅಪ್ಪ ಅಮ್ಮ ಬಗ್ಗೆ ಏನು ಅಂತ ಇಲ್ಲದೆ ಅವನು ಹೇಳ್ಬೇಕು. ಮುತ್ತೈದೆ ವಿಧವೆ ಬಾಧೆ ಏನು ಅಂತ ಮುತ್ತೈದೆಗೆ ಎಲ್ಲ ಅರ್ಥ ಆಗುತ್ತೆ ಮೇಡಮ್. ಸಮಾಧಾನ ಮಾಡ್ಬೋದು, ಹೋಗಿ ಸಮಾಧಾನ ಮಾಡ್ಬೋದು. ಆದರೆ ವಿಧವೆ ಬಾಧೆ ವಿಧವೆಗೆ ಗೊತ್ತಿರುತ್ತೆ, ಅಪ್ಪ ಅಮ್ಮ ಇಲ್ಲದೆ ಇರೋರು ವ್ಯಾಲ್ಯೂ ಅವ್ರಿಗೆ ಗೊತ್ತಿರುತ್ತೆ. ಒಂದು ದೇವಸ್ಥಾನಕ್ಕೆ ಹುಡುಗ ಹೋಗಿದ್ನಂತೆ. ದೇವಸ್ಥಾನಕ್ಕೆ ಹೋಗಿದ್ರೆ ದೇವ್ರು ಕಾಣಿಸ್ತಾ ಇಲ್ಲ. ಹುಡುಗ ಹೇಳದ್ನಂತೆ, ಅಪ್ಪ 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 ದೇವ್ರು ಕಾಣಿಸ್ತಾ ಇಲ್ಲ, ನಿನ್ ಭುಜದ ಮೇಲೆ ಎತ್ಕೋ ಅಂತ. ಅವ್ರಪ್ಪ ಭುಜದ ಮೇಲೆ ಎತ್ಕೊಂಡು ನೋಡ್ ಮಗ ದೇವ್ರನ್ನ ಅಂದಂತೆ. ಆ ಹುಡುಗನ್ ಗೊತ್ತಿಲ್ಲದೆ ಇರೋ ಸತ್ಯ ಏನು ಅಂದ್ರೆ ಅವ್ನು ಕೂತಿರೋದೇ ದೇವ್ರ ಮೇಲೆ ಅಂತ. ಏಯ್, ತಂದೆ ತಾಯಿಗೆ ದೇವಸ್ಥಾನ ಕಟ್ಟಿಸದೇ ಇದ್ರು ಪರವಾಗಿಲ್ಲ, ಕಟ್ಸಿರೋ ದೇವಸ್ಥಾನದ ಮುಂದೆ ಎಲ್ಲಾದ್ರೂ ಕೂರಿಸ್ಬಿಟ್ಟಿರಾ? ಕಟ್ಸಿರೋ ದೇವಸ್ಥಾನದ ಮುಂದೆ ಎಲ್ಲಾದ್ರೂ ಕೂರಿಸ್ಬಿಟ್ಟಿರಾ? ಮತ್ತೆ ಸರ್ ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು. ಮಗ ತಂದೆ ಇಬ್ರು ಕಾರಲ್ಲಿ ಹೋಗ್ತಾ ಇದ್ರಂತೆ. ಕಾರು 70ಯಲ್ಲಿ ಹೋಗ್ತಿದೆ, ಪಕ್ಕದಲ್ಲಿ ಒಂದು ಬೆನ್ಸ್ ಕಾರ್ ಹೊರಟೋಗಿದೆ. ಅವನ ಮಗ ಎತ್ಕೊಂಡು ಅಪ್ಪ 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 ಆ ಬೆನ್ಸ್ ಕಾರ್ನ ಸೈಡ್ ಹೊಡಿ ಅಂದ್ರೆ, ಏಯ್ ಸೈಡ್ ಹೊಡಿಯೋಕ್ಕಾಗಲ್ವೋ ಅಂದ್ರೆ, ಅಪ್ಪ ಬೇಗ ಸೈಡ್ ಹೊಡಿಯಪ್ಪ, ಸೈಡ್ ಹೊಡಿಯೋಕ್ಕಾಗಲ್ವೋ ಅಪ್ಪ ಪ್ಲೀಸ್ ಬೇಗ ಸೈಡ್ ಹೊಡಿಯೋಕ್ಕಾಗಲ್ವೋ ಅಂದ್ರೆ, ಏ ನಮ್ಮ ಕಾರ್ ಸ್ಪೀಡ್ 70, ಆ ಕಾರ್ ಸ್ಪೀಡ್ 200, ನಾನು ಹೆಂಗೋ ಸ್ಪೀಡ್ ಹೊಡಿಲಿ ಅಂದ್ರೆ, ಪಕ್ಕದ ಮನೆ ಅವ್ನ ಕೆಪಾಸಿಟಿ 98, ನನ್ನ ಕೆಪಾಸಿಟಿ 70ಏನಪ್ಪ, ನೀನಿಟ್ಟಿರೋ ಕಾರೇ 70 ಸ್ಪೀಡ್ ದಾಟಿಲ್ಲ. ನೀವು ಕಂಪೇರ್ ಮಾಡಬೇಡಿ, ಅವ್ನು 98 ಬಂದ ನೀನು ಬಂದ್ಬಿಡು. ಹುಲಿ ಹೊಟ್ಟೆಯಲ್ಲಿ ಹುಲಿಲೆ ಅನ್ನುವ ಸರ್ ಹುಟ್ಟೋದು ಅಲ್ವಾ? ನೀವು ಸುಮ್ಮನೆ ಮಕ್ಕಳ ಮೇಲೆ ಪ್ರೆಷರ್ ಹಾಕ್ಬೇಡಿ. ಇನ್ನು ಹುಡುಗರು ಅಷ್ಟೇ, ಒಂದು ಏಜಿಗೆ ಬಂದ್ರೆ ಅಬ್ಬಬ್ಬ ಸಿಕ್ಕಾಪಟ್ಟೆ ಅಲ್ರೋ. ಯಾವ್ದಾದ್ರು ಫಂಕ್ಷನ್ಸಲ್ಲಿ, ಫ್ಯಾಮಿಲಿ ಫಂಕ್ಷನ್ಸಲ್ಲಿ ಧೈರ್ಯವಂತರ ಥರ ಕಾಣಿಸ್ತೀರಾ. ಏನಾದ್ರೂ ಲೈಫಲ್ಲಿ ಪ್ರಾಬ್ಲಮ್ ಬಂದ್ರೆ ಎದುರು ಪುಕ್ಕಳ ಥರ ಆಡ್ತೀವಿ. ಮಗ ಧೈರ್ಯ ಅಂದ್ರೆ ಗ್ರೂಪಲ್ಲಿದ್ದಾಗ ಜೈಕಾರ ಹಾಕೋದಲ್ಲ, ಒಬ್ಬನೇ ಇದ್ದಾಗ ಲೈಫ್ನ ಹೆಂಗ್ ಫೇಸ್ ಮಾಡ್ತೀಯ ಅಂತ ಒಂದು 10 ವರ್ಷ ಟಾರ್ಗೆಟ್ ಇಟ್ಕೊಳ್ಳಿ. ಕಿವಿ ಮುಚ್ಕೊಳ್ಳೋದು ಕಲ್ತ್ಕೊಳ್ಳಿ ಲೈಫಲ್ಲಿ. ಏಕಾಗ್ರತೆ ಎಲ್ಲರ ಹತ್ರ ಇದೆ, ಹಾರ್ಡ್ ವರ್ಕ್ ಎಲ್ಲರ ಹತ್ರ ಇದೆ, ಕ್ವಾಲಿಫಿಕೇಶನ್ ಎಲ್ಲರ ಹತ್ರ ಇದೆ. ಬಟ್ ಗೆಲುವಿಗೆ ಬೇಕಾಗಿರೋದು ಕಿವಿ ಮುಚ್ಕೋಬೇಕು.
ಯಾರೇನಂದ್ರೂ ಒಂದು 10 ವರ್ಷ ಕಿವಿ ಮುಚ್ಕೋಬೇಕು. ಇನ್ನು ಭಾಳಷ್ಟು ಜನ ಹುಡುಗಿರು ಯಾವನಾದ್ರೂ ಏನಾದರೂ ಅನ್ನಂಗಿಲ್ಲ, ಬೇಜಾರಾಗೋದು. ಅಮ್ಮ, ನಿನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಬೇಕಾಗಿರೋದು ನಿನ್ನನ್ನು ಕಟ್ಕೊಳ್ಳೋ ಗಂಡ. ಕಿತ್ತೋಗಿರೋರ ಹತ್ರ ಎಲ್ಲ ಸರ್ಟಿಫಿಕೇಟ್ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡ. ನೀನು 1ರಿಂದ 10ನೇ ಕ್ಲಾಸ್ವರೆಗೂ ಓದಿರೋ ನಿನ್ನ ಸ್ಕೂಲಲ್ಲಿ ಹೋಗಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೇಳಿದ್ರೆ ಅವರೇ ಸಮಾಧಾನಕರವಾಗಿದೆ ಅಂತ ಬರ್ಕೊಡ್ತಾರೆ. ಸ್ಯಾಟಿಸ್ಫ್ಯಾಕ್ಟರಿ, ಎಕ್ಸಲೆಂಟ್ ಅಂತೆಲ್ಲ ಬರೆಯಲ್ಲಮ್ಮ. ನಿನ್ನ 10 ವರ್ಷ ನೋಡಿರೋ ಸಂಸ್ಥೆನೇ ಸ್ಯಾಟಿಸ್ಫ್ಯಾಕ್ಟರಿ ಅಂತ ಬರೀತಿದೆ. ಸೊ ಫಸ್ಟ್ ಈ ಪ್ರಪಂಚನ, ಸಮಾಜನ ಹೆಜ್ಜೆ ಹೆಜ್ಜೆಗೂ ಎಲ್ಲರೂ ಇಂಪ್ರೆಸ್ ಮಾಡೋದು ನಿಲ್ಲಿಸಿ. ಎರಡನೇದು, ಧೈರ್ಯ ಇಟ್ಕೊ ಮಗನೇ. ಲೈಫಲ್ಲಿ ಕಿತ್ತಾಡಿದ್ರೆ ನಮ್ಮ ಥರ ಕಿತ್ತಾಡಬೇಕು, ಇಲ್ಲ ತೆಪ್ಪಗೆ ಓದ್ಕೋಬೇಕು. ನಾನು ಯಾಕೆ ತುಂಬ ಜನ ಹುಡುಗರು ಅಂದರೆ ಲೈಫಲ್ಲಿ ಏನು ಕನಸಿರಲ್ಲ. ಈಗೆಲ್ಲ ಹುಡುಗರು ಅಂತ ಇರ್ತಾರೆ, ಏ ನಾನು ದುಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಲಕ್ಷಗಳು ದುಡಿತೀನಿ. ಮಗನೇ, 10,000 ದುಡಿಯೋದು ಎಷ್ಟು ಕಷ್ಟ ಇದೆ ಗೊತ್ತಾ? ನಾವು ಬೆಂಗಳೂರಲ್ಲಿ ಈಸಿ ಅನ್ಕೊಂಡಿದ್ಯನಾ? ಇವತ್ತು ಎಷ್ಟೋ ಜನ ಡಿಗ್ರಿಗಳು ಮಾಡಿ ಕೆಲಸ ಇಲ್ಲದೆ ಭಯ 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 ಯಾಕೆ ಬೀಳ್ಬೇಕು ಅಣ್ಣ? ನಾನು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡೆ. ನಾನೊಬ್ಬ ಅನಾಥ ಹುಡುಗ, ಸಿದ್ಧಗಂಗೆ ಮಠದಲ್ಲಿ ಓದಿದ್ದು. ಬೆಂಗಳೂರಿಗೆ ಬಂದು ಅಕಾಡೆಮಿ ಕಟ್ಟಿದೆ. ಖಾಲಿ ಜೇಬು, ಒಡೆದ ಹೃದಯ, ಖಾಲಿ ಹೊಟ್ಟೆ. ನನ್ನ ಹತ್ರ 3 ಕಾಸ್ಟ್ಲಿ ಥಿಂಗ್ಸ್ ಇತ್ತು. ಒಂದು ಐಫೋನು, ಎರಡನೇದು ನನ್ನ BMW, ಮೂರನೇದು ಸ್ವಿಸ್ ಬ್ಯಾಂಕ್ ಅಡ ಇಟ್ಟರು ಬೈ ಮಾಡೋಕ್ಕಾಗ್ದಾರೋ ನನ್ನ ಗಟ್ಸು. ಇವು ಮೂರೇ ನನ್ನ ಬಂಡವಾಳ. ಇದಿಟ್ಕೊಂಡು ಅಕಾಡೆಮಿ ಸ್ಟಾರ್ಟ್ ಮಾಡಿದೆ, ಸಕ್ಸಸ್ ಆಯಿತು. 23ರಲ್ಲಿ, 28ರಲ್ಲಿ, 23ರಲ್ಲಿ ಎಲೆಕ್ಷನ್ಗೆ ಹೋದೆ, ಗೆದ್ದುಬಿಟ್ಟೆ. ನನ್ನನ್ನು ಕೇಳಿದ್ರು ತುಂಬ ಜನ ಹುಡುಗರು ಬಂದು, ಸರ್ ನಾನು ನಿಮ್ಮ ಥರ MLA ಆಗಬೇಕು. MLA ಆಗೋದು ಪರವಾಗಿಲ್ಲ, ಆಗೋದು ಹೆಂಗೆ ಗೊತ್ತಾ? ಕಿವಿ ಮುಚ್ಕೊಳ್ಳೋ ಸ್ಕಿಲ್ ಇರಬೇಕು. ನಾವಂತೂ ಕಿವಿ ಮುಚ್ಕೊಂಡಿದ್ದೀವಿ, ಯಾರು ಬೈದ್ರು ನಮಗೆ ಕೇಳಿಸಲ್ಲ, ಕೇಳಿಸಲ್ಲ, ಕೇಳಿಸ್ಬಾರ್ದು. ಏಯ್, ನಿಮ್ಮ ತಂದೆ ತಾಯಿನೂ ಯಾರ ತಂಟೆಗೂ ಹೋಗದೆ ಸೈಲೆಂಟಾಗಿದ್ದು ಏನೂ ತೀರ್ಮಾನ ತಗೊಳ್ದೆ ಮನೆ EMI ಕಟ್ಟಕ್ಕಾಗ್ತಿದ್ಯೇನೋ, 2 ವೀಲರ್ EMI ಕಟ್ಟಕ್ಕಾಗ್ತಿದ್ಯೇನೋ, ಸ್ಟೇಟಸ್ ಎಲಿವೇಟ್ ಆಗಿದೆಯೇನೋ? ಇಲ್ಲಿ ಬಡವ್ರ ಮನೆ ಹೆಣ್ಣು ಮಕ್ಕಳನ್ನ, ಬಡವ್ರ ಮನೆ ಮಕ್ಕಳನ್ನ ಯಾವ ದೊಡ್ಡಮ್ಮ ಚಿಕ್ಕಮ್ಮ ದಸರಾ ರಜಕ್ಕೆ ಕರ್ಕೊಂಡೋಗಿ ಹೊಟ್ಟೆ ತುಂಬ ಊಟ ಇಟ್ಟು ಬಟ್ಟೆ ಕೊಟ್ಟು ಕಳ್ಸಲ್ಲ. ನಿಮ್ಮಪ್ಪ ಶ್ರೀಮಂತರಿದ್ದೆ ದೊಡ್ಡಮ್ಮ ಕರೆದು ವಾರ ಮನೆಯಲ್ಲಿ ಇಟ್ಕೊಂಡು ಬಟ್ಟೆ ಕೊಡಿಸ್ತಾರೆ 2000ಕ್ಕೆ. ಹೇಳ್ತಾರೆ ನಿಮ್ಮ ಅಪ್ಪಗೆ ಹೇಳು, ದೊಡ್ಡಮ್ಮ 2000 ರೂಪಾಯಿ ಡ್ರೆಸ್ ಕೊಡ್ಸಿದ್ರು. ಯಾಕೆ ಹೇಳಿ? ನೆಕ್ಸ್ಟ್ ಸಮ್ಮರ್ ಹಾಲಿಡೇಸಲ್ಲಿ ಇವ್ರ ಮಗಳು ಅಲ್ಲಿ ಹೋಗ್ತಾಳಲ್ಲ, ಇನ್ವೆಸ್ಟ್ಮೆಂಟ್ ಗುರು. ಸುಮ್ಮನೆ ಏನಾದರೂ ಮಾತಾಡ್. ಯಾಕಮ್ಮ?